ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಸ್ವಾಗತಿಸಬೇಕು ಅಂತ ಹೇಳಿ. ಎಲ್ಲರಿಗೂ ನಮಸ್ಕಾರ.
ನಿನ್ನ ಹೆಸರು?
ಎಲ್ಲ ಪೋಷಕರು ಎಲ್ಲರೂ ಕೂಡ SMC ಸದಸ್ಯರು ಎಲ್ಲ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ನಗರಸಭಾ ಸದಸ್ಯರಾದಂತಹ
ಎಷ್ಟನೇ ಕ್ಲಾಸು? ತಡ್ರಿ. ನಿಮ್ಮ ಹೆಸರು?
ಚಂದ್ರಪ್ಪನವರು ಕೂಡ ಆಗಮಿಸಿದ್ದಾರೆ.
ಎಷ್ಟನೇ ಕ್ಲಾಸ್?
ಅವರಿಗೆ ಹೃತ್ಪೂರ್ವಕವಾದಂತಹ ಅದೇ ರೀತಿ ನಮ್ಮ ನಗರಸಭಾ ಸದಸ್ಯರಾದಂತಹ
ಹೆಸರು, ತರಗತಿ.
ನಗರಸಭಾ ಸದಸ್ಯರಾದಂತಹ ನಾಗರತ್ನಮ್ಮನವರು ಕೂಡ ಆಗಮಿಸಬೇಕಿತ್ತು. ಅನಿವಾರ್ಯ ಕಾರಣದಿಂದ ಬಂದಿಲ್ಲ, ಅವ್ರ ಮನೆಯವರು ಬಂದಿದ್ದಾರೆ. ಅವರಿಗೂ ಕೂಡ. ಹಾಗೆ ನಮ್ಮ SDMCಯ ಮಾಜಿ ಸದಸ್ಯರಾದಂತಹ, ಮಾಜಿ ಅಧ್ಯಕ್ಷರಾದಂತಹ ಜನಾರ್ದನ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನ
ತರಗತಿ, ಹೆಸರು.
SDMCಯ ಎಲ್ಲಾ ಸದಸ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ, ಪತ್ರಕರ್ತರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ.
ಹೆಸರು, ಹೆಸರು?
ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. SDMC ಸದಸ್ಯರು ಎಲ್ಲರೂ ಕೂಡ ಸಹಕಾರ ನೀಡಿ ನಮ್ಮ ಈ ಕಾರ್ಯಕ್ರಮವನ್ನ ಚಂದಗಾಣಿಸ್ಕೊಡ್ಬೇಕು.
ಶಾಲೆ ಇದೆಷ್ಟನೇ ಕ್ಲಾಸು? ಹೆಸರು ಸರ್?
ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಪೋಷಕರಿಗೆ ಇದಕ್ಕೆ ಆಯೋಜನೆ ಮಾಡಲಿಕ್ಕೆ ತುಂಬಾ ಸಹಕಾರ ನೀಡಿದಂತಹ ಎಲ್ಲಾ ಶಿಕ್ಷಕರಿಗೆ ಹಾಗೂ ಮುದ್ದು ಮಕ್ಕಳಿಗೂ ಕೂಡ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ಆಗ್ಲಿ, ಎಲ್ಲರೂ ಪೋಷಕರು ಕೂಡ ಇಂಥವಕ್ಕೆ ಸಹಕಾರ ನೀಡಲಿ ಅಂತ ಹೇಳ್ತಾ ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೀನಿ.
ಹೆಸರು? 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 ಎಷ್ಟನೇ ಕ್ಲಾಸು? ಹೆಸರು? ತರಗತಿ? ಎಷ್ಟನೇ ಕ್ಲಾಸ್?
ನಮ್ಮ ನಿಮ್ಮೆಲ್ಲರನ್ನ ಸ್ವಾಗತ ಕೋರಿದ ಮುಖ್ಯ ಶಿಕ್ಷಕರು ಶ್ರೀ ವೆಂಕಟೇಶ್ ಅವರಿಗೂ ಕೂಡ, ಮಾಧ್ಯಮ ಮಿತ್ರರು ಕೂಡ ಆಗಮಿಸಿದ್ದೀರಿ.
ಹೆಸರು?
ಅವರಿಗೂ ಕೂಡ ಸ್ವಾಗತವನ್ನ ಕೋರಿ ನಮ್ಮ ಈ ಪುಟ್ಟ ಕಾರ್ಯಕ್ರಮಕ್ಕೆ ಒಂದು ಪ್ರಚಾರವನ್ನ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಹೆಸರು? ಹೆಸರು ಹೇಳ್ರಿ.
ಈಗ ವಿದ್ಯುಕ್ತವಾಗಿ ಮೂಲಕ ಉದ್ಘಾಟನೆಯನ್ನ ಮಾಡಬೇಕು ಅಂತ ಹೇಳಿ.
ಶ್ರೀ ಚಂದ್ರಪ್ಪ ಇವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ.
ಈಗ ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಈ ಒಂದು ಮೆಟ್ರಿಕ್ ಮೇಳವನ್ನ ಉದ್ಘಾಟನೆ ಮಾಡಿದ್ರು ಚಂದ್ರಪ್ಪನವರು ಮತ್ತು ಎಲ್ಲ ಸದಸ್ಯರುಗಳಿಗೆ, ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಕುರಿತು
ಶ್ರೀಧರನಗರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಅದರ ಪ್ರಯುಕ್ತ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ SDMC ಮಾಜಿ ಅಧ್ಯಕ್ಷರು, ಹಾಲಿ ನಗರಸಭೆಯ ಮುಖಂಡರು ಆಗಿರ್ತಕ್ಕಂಥ ನಾಡಪ್ಪನವರೇ ಹಾಗೂ ಮತ್ತೊಬ್ಬ ಸ್ನೇಹಿತ ನಮ್ಮ ಮಾಜಿ SDMC ಅಧ್ಯಕ್ಷ ಜನಾರ್ದನ್ ಅವರೇ, ಮಂಗಳ ಅವರೇ ಮತ್ತು ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ವೆಂಕಟೇಶ್ ಅವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ SDMC ಎಲ್ಲ ಗೌರವಾನ್ವಿತ ಸದಸ್ಯರೇ ಮತ್ತು ಈ ಭಾಗದ ಎಲ್ಲ ನಾಗರಿಕರೇ ಹಾಗೂ ಶಾಲೆಯ ಶಿಕ್ಷಕ ವರ್ಗದವರೇ ಮತ್ತು ಮುದ್ದಿನ ಮಕ್ಕಳೇ, ಇವತ್ತೇ ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ಮಕ್ಕಳಲ್ಲಿ ಅರಿವು ಮೂಡಿಸ್ತಕ್ಕಂಥ ಕೆಲಸ. ಅರಿವು ಅಂದ್ರೆ ಏನು? ವ್ಯಾವಹಾರಿಕ ಜ್ಞಾನ. ವ್ಯಾವಹಾರಿಕ ಜ್ಞಾನ ಅಂದರೆ ಬರೇ ಓದು ವಿದ್ಯಾಭ್ಯಾಸದ ಜೊತೆ ಜೊತೆಗೆ ವ್ಯವಹಾರದ ಮೂಲ ಉದ್ದೇಶನ ಮಕ್ಕಳಿಗೆ ತಿಳಿಸ್ತಕ್ಕಂಥ ಕೆಲಸನ ಈ ಶಾಲೆಯ ಸಿಬ್ಬಂದಿ ವರ್ಗದವರು ಒಂದು ಒಳ್ಳೆ ಕಾರ್ಯಕ್ರಮ ನೀಡುವ ಮುಖಾಂತರ, ಅಂದರೆ ವ್ಯವಹಾರ ಅಂದರೆ ಏನು, ಒಂದು ಸಂತೆ ಮಾಡೋದಂದ್ರೆ ಏನು, ಈ ರೀತಿ ಒಂದು ಜ್ಞಾನಪೂರ್ವಕವಾಗಿ ಮಕ್ಕಳಿಗೆ ತಲೆಯಲ್ಲಿ ತುಂಬತಕ್ಕಂಥ ಒಳ್ಳೆ ಕೆಲಸನ ಈ ಭಾಗದಲ್ಲಿ ಈ ಶಾಲೆ ಆವರಣದಲ್ಲಿ ಒಂದು ಮಕ್ಕಳ ಸಂತೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥದ್ದು ಭಾಳ ಹೆಮ್ಮೆ ವಿಚಾರ. ಅದಕ್ಕಾಗಿ ನಮ್ಮ ಈ ಭಾಗದ ನಾಗರಿಕರು ಸಹ ಆ ಮಕ್ಕಳಿಗೆ ಮತ್ತು ಈ ಶಾಲೆಯ ಸಿಬ್ಬಂದಿ ವರ್ಗದವರಿಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ ಇದೆ. ಅದರಿಂದ ಮಕ್ಕಳು ಇಂಥ ಸಣ್ಣ ಸಣ್ಣ ವ್ಯವಹಾರದಿಂದಲೇ ಮುಂದೆ ಒಬ್ಬ ಉದ್ಯಮಿ ಆಗಿ ಬೆಳೀತಕ್ಕಂಥ ಪೂರಕ ವಾತಾವರಣ ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಕೆಲಸ ನಾವು ನೀವೆಲ್ಲ ಸೇರಿ ಮುಂದಿನ ಪೀಳಿಗೆಗೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಅನಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಮ್ಮ SDMC ಅಧ್ಯಕ್ಷರು ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು ಬರಬೇಕಾಯ್ತು, ಅನಿವಾರ್ಯ ಬರಲಿಲ್ಲ.
ಔಟ್ ಆಫ್ ಸಿಟಿ, ಹೊರಗಡೆ, ನಗರದ ಹೊರಗಡೆ ಇದ್ದಾರೆ ಅವರು.
ನಗರಸಭಾ ಸದಸ್ಯರು ಹಾಗೂ ಶಾಲೆಯಲ್ಲಿ ಪ್ರಥಮ ವರ್ಷದಲ್ಲಿ ಸಂತೆಯನ್ನು, ಮಕ್ಕಳ ಸಂತೆ ಅಂತ ಮಾಡಿದ್ದಾರೆ.
ಬರ್ತಾರೆ.
ಅದಕ್ಕೆ ನಾವು ಹೆಚ್ಚಿನಾಗಿ ಸಹಕಾರ ಕೊಡಬೇಕು. ಫಸ್ಟ್ ಆಗಿದ್ದರಿಂದ ಮಕ್ಕಳಿಗೆ ನಮ್ಮ ಶಾಲೆಯಲ್ಲಿ ಪೋಷಕರು ಹೆಚ್ಚು ಆಗಮಿಸಿ ಮಕ್ಕಳ ಸಂತೆಗೆ ಸಹಕಾರ ಕೊಟ್ಟರೆ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಕೂಡ ಇನ್ನೂ ಹೆಚ್ಚೆಚ್ಚು ಈ ಸಂತೆ ಮಾಡಲಿಕ್ಕೆ ಮತ್ತೊಂದು ಮಾಡಲಿಕ್ಕೆಲ್ಲ ಅವರಿಗೆ ಉತ್ತೇಜನ ಸಿಗ್ತೈತೆ ಅಂತ ಹೇಳ್ತಾ, ಮತ್ತು ಪೋಷಕರು ಬಂದು ಈ ಕಾರ್ಯಕ್ರಮ ಚಂದಗೊಳಿಸಬೇಕು. ಫಸ್ಟ್ ಮೇನ್ ಇದು ಪೋಷಕರೇ. ಈ ಕಾರ್ಯಕ್ರಮ ಚೆನ್ನಾಗಿ ನಡೀಬೇಕು, ಮಕ್ಕಳಿಗೆ ಏನಾದ್ರು ಉತ್ತೇಜನ ಸಿಗ್ಬೇಕಂದ್ರೆ ಪೋಷಕರೇ ಮೇನು. ಪೋಷಕರು ಮತ್ತು ಸ್ಥಳೀಯ ಮುಖಂಡರು ಎಲ್ಲರೂ ಕೂಡ ಸಾಥ್ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ ನಾನು ಮಾತು.
ನಗರಸಭೆ ಸದಸ್ಯರಾದ ಚಂದ್ರಣ್ಣವರೇ ಹಾಗೂ ನಾರಾಯಣಪ್ಪವರೇ, ಶಾಲೆಯ ಮುಖ್ಯ ಶಿಕ್ಷಕರೇ, ಉಪಾಧ್ಯಕ್ಷರೇ ಹಾಗೂ ಮಗಳವರೇ ಮತ್ತು ಸ್ನೇಹಿತರು ನಾಗರಾಜ್ ಎಲ್ಲರಿಗೂ ನಮಸ್ಕಾರ. ಇದು ತುಂಬಾ ಚೆನ್ನಾಗಿದೆ.
ಮಕ್ಕಳ
ಇದನ್ನ ವರ್ಷ ವರ್ಷ
ಟೀಚರ್ ಅಲ್ಲಿ ಓಡಾಡ್ಬಾರ್ದು, ಹಿಂದೆ ಹೋಗ್ತಾರೆ ನೋಡ್ರಿ ಅಲ್ಲಿ ಮಕ್ಕಳು.
ಮಾತು.
ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಹಾಗೂ ಪೋಷಕರೇ ಹಾಗೂ ಮುದ್ದು ಮಕ್ಕಳೇ, ಎಲ್ಲ ನನ್ನ ಶಿಕ್ಷಕ ವೃಂದದವರೇ, ಈ ಇಂತಹ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಿದಾಗ ಪೋಷಕರ ಸಹಕಾರ, ಎಲ್ಲ ಊರಿನವರ ಸಹಕಾರ ತುಂಬಾ ಅತ್ಯಗತ್ಯವಾಗಿ ಬೇಕು. ಸೊ ಈ ನಿಟ್ಟಿನಲ್ಲಿ ಈ ಪ್ರಾರಂಭ ಏನ್ ಮಾಡಿದೀವಿ, ಮುಂದೆ ಹೀಗೆ ಸಹಕಾರ ನಿಮಗೆ ಸಿಗಲಿ, ಶಾಲೆಯನ್ನ ಒಂದು ಉನ್ನತ ಒಂದು ಸ್ಥಾನಕ್ಕೆ ಬೆಳೆಯುವಾಗೆ ನಾವೆಲ್ಲರೂ ನಮ್ಮ ಜೋಡಿ ಕೈ ಜೋಡಿಸಿ ನೀವೆಲ್ಲರೂ ಅಂತ ಹೇಳ್ತಾ, ಎಲ್ಲರೂ ಸೇರಿ ಒಟ್ಟಿಗೆ ನಮ್ಮ ಶ್ರೀಧರನಗರ ಶಾಲೆಯನ್ನ ಒಂದು ಒಳ್ಳೆ ಹೆಸರನ್ನ ತರೋಣ, ಇನ್ನು ಮುಂದೆ ಇನ್ನೂ ಹೆಚ್ಚಿನ ಉನ್ನತಕ್ಕೆ ಒಂದು ಏರ್ಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಪೋಷಕರಿಗೂ, ಗಣ್ಯರಿಗೂ, ಎಲ್ಲರಿಗೂ ಧನ್ಯವಾದಗಳು.
ಮಾಡುವ ಒಂದು ಕಾರ್ಯಕ್ರಮಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಸುನೀತಾ ಟೀಚರ್ ಅವರು ಶುಭಾಶಯಗಳನ್ನು ಹೇಳ್ತಿದ್ದಾರೆ ಈಗ.
ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಈಗ ದೇಶ ದೇಶದಿಂದ ಆಮದು ರಫ್ತಿನಿಂದ ಹಿಡಿದು ಸಣ್ಣ ಒಂದು ಗೂಡಂಗಡಿಯವರೆಗೂ ಒಂದು ಮಗು ವ್ಯಾಪಾರೀಕರಣವನ್ನ ಕಲಿತಾಗ ಒಂದು ದೇಶದ ಪ್ರಗತಿ ಸಾಧಿಸಕ್ಕೆ ಅದು ಅನುವು ಮಾಡಿಕೊಡುತ್ತೆ. ಪ್ರಾಥಮಿಕ ಹಂತದಲ್ಲಿ ಈ ಒಂದು ಚಟುವಟಿಕೆಯನ್ನ ನಾವು ಮಾಡಿದಾಗ ಆ ಮಕ್ಕಳಿಗೆ ಲಾಭ ನಷ್ಟ ಅಂತಕ್ಕಂಥದ್ದು ಅರಿವಿಗೆ ಬಂದು ಲೇವಾದೇವಿ ಯಾವ ರೀತಿ ಮಾಡಬೇಕು ಅಂತ ಬೇಸಿಕಲ್ಲಿ ಆ ಮಕ್ಕಳು ಕಲೀಲಿ ಅನ್ನೋ ನಿಟ್ಟಿನಲ್ಲಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಒಂದು ಸಂತೆಯನ್ನ ಅರೇಂಜ್ ಮಾಡಿದ್ವಿ. ಇಲ್ಲಿ ಸಹಕಾರವನ್ನು ಪೋಷಕರು ಹೆಚ್ಚಿನ ರೀತಿಯಲ್ಲಿ ಖರೀದಿ ಮಾಡುವುದರ ಮೂಲಕ ಸಹಕಾರ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಅವರ ಹತ್ರ ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತೀನಿ.
ಮಾಡಿದ್ದು ತುಂಬ ಎಲ್ಲರಿಗೂ ಕೂಡ ಸಂತೋಷ ಆಗಿದೆ. ಇದೇ ರೀತಿಯ ಹೊಸ ಹೊಸ ರೀತಿಯ ಕಾರ್ಯಕ್ರಮನ ಮಾಡಲಿಕ್ಕೆ ನಮ್ಮ ಎಲ್ಲ ನಗರಸಭಾ ಸದಸ್ಯರಿರ್ಬೋದು, ಆಮೇಲೆ ಪೋಷಕರಿರ್ಬೋದು, SDMC ಸದಸ್ಯರಿರ್ಬೋದು, ಎಲ್ಲರೂ ಕೂಡ ಒಗ್ಗಟ್ಟಾದರೆ, ಪೋಷಕರೆಲ್ಲರೂ ಕೂಡ ಕೈ ಜೋಡಿಸಿದರೆ ಈ ಕಾರ್ಯಕ್ರಮ, ಇಂತಹ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚು ಮಾಡ್ಬೋದು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂತಹ ನಮ್ಮ ಶಾಲೆ ಇನ್ನೂ ಅಭಿವೃದ್ಧಿ ಆಗಬೇಕು. ಬಹಳ ಈ ಊರಿನ ಮಧ್ಯದಲ್ಲಿರೋದ್ರಿಂದ ನಮ್ಮ ಶಾಲೆ ತುಂಬ ಅಭಿವೃದ್ಧಿ ಆಗಬೇಕು. ಯಾಕಂತಂದರೆ ಇಡೀ ಒಂದು ಶಾಲೆ ಅಂದರೆ ಊರಿನ ಒಂಥರ ಕಣ್ಣು ಇದ್ದಂಗೆ. ಯಾಕಂದ್ರೆ ಆ ಶಾಲೆಯನ್ನು ನೋಡಿದ ತಕ್ಷಣವೇ ಆ ಊರಿನ ಇತಿಹಾಸನೇ ಗೊತ್ತಾಗ್ಬಿಡುತ್ತೆ. ಅದಕ್ಕಾಗಿ ನಮ್ಮ ಶಾಲೆ ಅತ್ಯಂತ ವಿಜೃಂಭಿಸಬೇಕು. ಆ ರೀತಿಯಾಗಿ ನಾವೆಲ್ಲರೂ ಪ್ಲ್ಯಾನ್ ಮಾಡ್ಕೋಬೇಕು, ಎಲ್ಲರಿಗೂ ಸಹಕಾರವನ್ನು ಕೇಳಬೇಕು. ಈಗ ಹೊಸ ಹೊಸ ರೀತಿಯ ನಮ್ಮ ಸಮಿತಿಯಲ್ಲಿ ಹೊಸ ಅಧ್ಯಕ್ಷರಾಗಿದ್ದಾರೆ, ಆಮೇಲೆ ಹೊಸ ಹೊಸ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋಣ ಅಂತ ಹೇಳಿ ಎಲ್ಲ ತೀರ್ಮಾನ ಮಾಡಿದ್ದೀವಿ. ಆ ರೀತಿ ಆಗಲಿ. ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರಿಂದ, ಆಮೇಲೆ ವಾರ್ಷಿಕೋತ್ಸವ ಇಂತಹ ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ಇನ್ನೂ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತೆ, ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತೆ. ಇಂತಹ ಕಾರ್ಯಕ್ರಮ ನಮ್ಮ ಸಂತೆ ಕಾರ್ಯಕ್ರಮ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ವ್ಯವಹಾರ ಜ್ಞಾನ ಬೆಳೆಯುತ್ತೆ. ಯಾವುದನ್ನು ಕೊಳ್ಳಬೇಕು, ಎಷ್ಟು ಕೊಳ್ಳಬೇಕು, ಅದರದ್ದು ಎಷ್ಟು ವ್ಯವಹಾರವನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಅವರಲ್ಲಿ ಬಹಳ ಮುಖ್ಯ. ಇಂತಹ ಕಾರ್ಯಕ್ರಮಗಳಿಗೆ ಪೋಷಕರು ಎಲ್ಲರೂ ಕೂಡ ಭಾಗವಹಿಸಬೇಕು. ಪೋಷಕರು ಭಾಗವಹಿಸಿದ್ರೆ ತುಂಬ ಶ್ರಮ ವಹಿಸಿ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ ಕೂಡ ಈ ಥರ ಕೈ ಜೋಡಿಸಿದೆ ಎಲ್ಲದೂ ಸರಿಯಾಗುತ್ತೆ. ಆಮೇಲೆ ಪೋಷಕರು, SDMಸಿಯವರು ಎಲ್ಲರೂ ಕೂಡ ಆವಾಗವಾಗ ನಮ್ಮ ಶಾಲೆಗೆ ಬಂದು ಇಂಥ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ ನಮ್ಮ ಎಲ್ಲರೂ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಎಲ್ಲರೂ ಪ್ರೋತ್ಸಾಹವನ್ನು ನೀಡಬೇಕು, ಮಕ್ಕಳಿಗೆ ಉತ್ತೇಜನವನ್ನು ಕೊಡಬೇಕು ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಏನು ತಗೊಂಡು ಹೋಗಿ. ನಾಲ್ಕು ಕೊಡು, ಒಂದು ನಾಲ್ಕು ಕೊಡು. ರಸಗುಲ್ಲ ಕೊಡು.
ರಸಗುಲ್ಲ ಯಾವ್ದು?
ರಸಗುಲ್ಲ ಕೊಡು. ಬಾಮ್ಮ, ಉಪಾಧ್ಯಕ್ಷರು ಬರ್ರಿ.
ಮಕ್ಕಳೆಲ್ಲ ಕುತ್ಕೊಳ್ಳಿ.
ಇವ್ರು ಉಪಾಧ್ಯಕ್ಷರು.
ಮಕ್ಕಳಿಗೆ ಆಮೇಲೆ ಮಕ್ಕಳು ಯಾರು ಹೋಗಂಗಿಲ್ಲ ಸ್ಟಾಲ್ ಹತ್ರ. ಈಗ ಅತಿಥಿಗಳು, ಪೋಷಕರು ಮಾತ್ರ ನೋಡಕ್ ಹೋಗಿದ್ದಾರೆ. ಇಲ್ಲಿ ನಿಮ್ಮ ಲೇಟ ಯಾವ ತಿಂಡಿನೂ ಇನ್ನೂ ಪೂರ್ತಿ ಖರ್ಚಾಗೋದಿಲ್ಲ.
ಬಿಸಿ ಐತಾ?
ತೂಕಲಾಯ್ತಾನೆ.
ಕೊಡು. ಹಾಕು ಹಾಕು ಹಾಕು. ಆಯ್ತು, ಕೊಡ.
ಈಗ ಮಕ್ಕಳು ಯಾರು ಸ್ಟಾಲ್ ಹತ್ರ ಹೋಗಂಗಿಲ್ಲ.
ಎರಡು ಕೊಡು, ಎರಡು ಮೂರು ಕೊಡು.
ಈಗ ಅತಿಥಿಗಣ್ಯರು, ಪೋಷಕರು ಈಗ ಏನನ್ನ ಸ್ಟಾಲ್ಗಳನ್ನ ಗಮನಿಸ್ತಿದ್ದಾರೆ, ಮಕ್ಕಳನ್ನ ಮಾತಾಡಿಸ್ತಾ ಇದ್ದಾರೆ.
ತಾಳು. ಐದೈದು ಕೊಡ್ತೀಯಾ? ಹಾಕೊಡ. ಇನ್ನೊಂದ್ ಎರಡು ಪ್ಲೇಟ್ ಕೊಡು.
ಅವ್ರು ಏನನ್ನ ಮಾರ್ತಿದ್ದಾರೆ, ಎಷ್ಟಕ್ಕೆ ಮಾರ್ತಿದ್ದಾರೆ, ಅದರ ಬೆಲೆ ಎಷ್ಟು, ಅದನ್ನ ಅವ್ರು ಕೇಳಿ.
ತಾಳು. ಇನ್ನೊಂದು ಕೊಡು, ಇನ್ನೊಂದು ಪ್ಲೇಟ್ ಕೊಡು.
ನಮ್ಮ ಸರ್ಕಾರಿ ಶಾಲೆಯಲ್ಲಿ ಆಯೋಜನೆ ಆಗಿರ್ತಕ್ಕಂಥದ್ದು ಹೆಮ್ಮೆ, ನಿಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಅಂತಕ್ಕಂಥ ವಿಚಾರವನ್ನು ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಇದೆಷ್ಟು? ಎಷ್ಟಮ್ಮ ಇದು?
ಇಂತಹ ಸಹಕಾರ, ಸಹಾಯ ಮತ್ತು ಸಲಹೆಗಳನ್ನು ನೀಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಎಲ್ಲವೂ 50
200 ರೂಪಾಯಿ ತೆಗ್ಬೈಜಾ.
ಈಗ ಮೊದಲನೇ ಸ್ಥಳದಲ್ಲಿ ಗೋಲ್ಗುಪ್ತ ಸಿಕ್ಕಿದೆ.
ಇದು 50, 150, 100 ರೂಪಾಯಿ.
ನಮ್ಮ ಚಂದ್ರಪ್ಪನವರು ಎಲ್ಲರಿಗೂ ಕೂಡ ಗೋಲ್ಗುಪ್ಪವನ್ನು ಕೊಡಿಸ್ತಾ ಇದ್ದಾರೆ.
ಚಿಲ್ಲರೆ ಇಲ್ಲ, ಚಿಲ್ಲರೆ ಇಲ್ಲ ನಿಮ್ಮ ಹತ್ರ ಈಗ. ನಾನು ಹಂಗೆ ಬಂದೆ, ನನಗೇನು ಗೊತ್ತಿಲ್ಲ ನಿಮ್ದೆಲ್ಲ ಹಂಗಿದೆ ಅಂತ.
ಮೊದಲನೇ ಸ್ಟಾಲು ಗೋಲ್ಗುಪ್ಪ, ಅಲ್ಲಿಂದ ಮುಂದಕ್ಕೆ ಹೋಗ್ತಾ ಇಲ್ಲ.
ಅವರೆಲ್ಲ 100 ರೂಪಾಯಿ ಚೇಂಜ್ ಇಟ್ಕೊಂಡಿದ್ದಾರೆ ಅಷ್ಟೇ.
ನಿಮ್ 100 ರೂಪಾಯಿ ತಮ್ಮ ಇವ್ರು.
ಸರಿ ಆಯ್ತಾ? 150, 100 ರೂಪಾಯಿ ಆಯ್ತಲ್ಲ.
10 ರೂಪಾಯಿ ಆಯ್ತಾ? ಕೇಳು ಟೀಚರ್ ಹತ್ರ, ಆಮೇಲೆ ಕೊಡಂತೆ.
ತಗೊಂಡ್ರಿ ಈಗ.
10 ರೂಪಾಯಿ ಚೇಂಜ್ ಆಯ್ತಾ?
ಕೊಡಕ ಹಿಂದೆ ನೋಡ್ತಾರೆ.
<laughs>